Hello everyone, welcome back to my daily cooking vlogs. ಇವತ್ತು ಇಲ್ಲಿ ಮಧ್ಯಾಹ್ನದ ಲಂಚ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೈಡ್ನಲ್ಲಿ ಕಾಣಿಸ್ತಾ ಇರ್ಬೋದು, ಅವರೆಕಾಳನ್ನು ನೆನೆಸಿ ಇಟ್ಟಿದ್ದೀನಿ. ಅವರೆ ಅವರ ಹಸಿ ಅವರೆಕಾಳು ಅಂದರೆ ನೆನೆಸೋದಂದರೆ ತುಂಬ ಏನು ಜಾಸ್ತಿ ಹೊತ್ತು ನೆನೆಸಿಲ್ಲ, ಒಂದು ಅರ್ಧ ಗಂಟೆ ಅಷ್ಟೇ. ಒಂದೊಂದು ಸಲ ಕಾಳು ಒಳಗಡೆನೂ ಹುಳ ಎಲ್ಲ ಸೇರ್ಕೊಬಿಟ್ಟಿರುತ್ತೆ, ಹಾಗಾಗಿ ನೆನೆಸಿದ್ರೆ ಸ್ವಲ್ಪ ಅದೆಲ್ಲ ಹೊರಗಡೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ನೀರಿನಲ್ಲಿ ಹಾಕಿ ಇಟ್ಟಿರ್ತೀನಿ. ಅವರೆಕಾಳು ಹಾಗೆ ಆಲೂಗೆಡ್ಡೆ ಸಾಂಬಾರು, ಮಸಾಲೆ ಸಾಂಬಾರು ಮಾಡೋಣ ಅಂತ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಟೆ. ಇದು ಬೇಯೋ ಅಷ್ಟರಲ್ಲಿ ಅದು ಸ್ವಲ್ಪ ನೆಂದು ಚೆನ್ನಾಗಿರುತ್ತೆ ಅಂತ ಒಂದು ಅರ್ಧ ಕೆ ಜಿ ಆಗೋಷ್ಟು ಅವರೆಕಾಳನ್ನು ನಾನಿವಾಗ ಕುಕ್ಕರ್ನಲ್ಲಿ ಸೇರಿಸ್ತಾ ಇದ್ದೀನಿ. ಹುಳಗಳೆಲ್ಲ ಏನೂ ಇರಲಿಲ್ಲ, ನೀಟಾಗಿತ್ತು, ಹಾಗಾಗಿ ನಾನು ಹಾಗೇ ಹಾಕ್ತಾಯಿದ್ದೀನಿ. ಜೊತೆಗೆ ಎರಡು ಆಲೂಗೆಡ್ಡೆ, ಎರಡು ಟೊಮ್ಯಾಟೊ. ಆಲೂಗೆಡ್ಡೆ ಜೊತೆಗೆ ನೀವು ಬದನೆಕಾಯಿ ಆದರೂ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ ಮಸಾಲೆ ಸಾಂಬಾರಿಗೆ. ಕುಕ್ಕರ್ನ ಕ್ಲೋಸ್ ಮಾಡಿ ಮೂರು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳೋಕ್ಕೆ ಇಡಬೇಕು. ಮೂರು ವಿಸಲ್ ಆದ ನಂತರ ಅದರಲ್ಲಿ ಟೊಮೆಟೊ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ವ, ಟೊಮೆಟೊನ ತೆಗೆದು ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ಇಟ್ಕೋತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಬೇಗ ತಣ್ಣಗಾದರೆ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅಂತ ನಾನಿಲ್ಲಿ ಸಪ್ರೇಟಾಗಿ ಒಂದು ಸಲ ಬೇಯಿಸ್ಕೊಂಡು ಆನಂತರ ಮಸಾಲೆ ಎಲ್ಲ ಸೇರಿಸಿ ಕುದಿ ಬರ್ಸೋಕ್ಕೆ ಇಡ್ತಾಯಿದ್ದೀನಿ. ಈ ರೀತಿ ಬೇಡ ನಮಗೆ ಅನ್ನೋದಾದರೆ ಒಟ್ಟಿಗೆ ಎಲ್ಲನೂ ಸಹ ಟೊಮೆಟೊ ಮತ್ತು ರುಬ್ಬಿರೋವಂಥ ಮಸಾಲೆ, ಹಸಿ ಕಾಳು ಎಲ್ಲನೂ ಸೇರಿಸಿ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೋದು. ಅಂದರೆ ವಿಸಿಲ್ ಕೊಟ್ಟು ಬೇಯಿಸ್ಕೊಂಡು ಸಹ ನೀವು ಸಾಂಬಾರನ್ನ ಮಾಡ್ಕೋಬೋದು. ಜೊತೆಗೆ ಒಂದು ಸೌಟ್ ಆಗುವಷ್ಟು ಬೆಂದಿರೋವಂಥ ಕಾಳನ್ನು ಸಹ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ನಾನು ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಸಾಂಬಾರು ಪುಡಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ನಮ್ಮನೆಯಲ್ಲಿ ಒಂದೇ ರೀತಿ ಸಾಂಬಾರು ಪುಡಿ ಮಾಡೋದು, ಬೇಳೆ ಸಾರಿಗೆ, ಮಸಾಲೆ ಸಾರಿಗೆ ಎಲ್ಲದನ್ನು ಇದಕ್ಕೇ ಹಾಕೋದು. ಇದಕ್ಕೇನೆ ಒಂದು ಸಣ್ಣ ಗೋಲಿ ಗಾತ್ರ ಆಗೋಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ನಲ್ಲ, ನೀರಿನ ಸಮೇತ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ, ಜೊತೆಗೆ ತಣ್ಣಗೆ ಮಾಡಿಟ್ಕೊಂಡಿದ್ನಲ್ಲ ಇದು ಬೆಂದಿರೋ ಅಂಥ ಕಾಳು ಮತ್ತು ಎರಡು ಟೊಮ್ಯಾಟೊ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಎರಡು ಹಾಕ್ಕೊಳ್ಳೇಬೇಕು ಇದಕ್ಕೆ. ತುಂಬ ನಾವು ಹುಳಿ ಇಷ್ಟಪಡಲ್ಲ ಅನ್ನೋರು ಸ್ವಲ್ಪ ಹುಣಸೆ ಈ ರಸನ ಕಡಿಮೆ ಮಾಡ್ಕೊಳ್ಳಿ. ಇವಾಗ ಬೆಂದಿರೋ ಅಂಥ ಕಾಳು ಹಾಗೆ ಆಲೂಗೆಡ್ಡೆನ ನೀರಿನ ಸಮೇತ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ರುಬ್ಕೊಂಡಿರೋವಂಥ ಮಸಾಲೆನೂ ಸಹ ಇದಕ್ಕೆ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿ ಜಾರನ್ನ ನೀಟಾಗಿ ಮಸಾಲೆ ಎಲ್ಲ ವಾಶ್ ಮಾಡಿ ನೀಟಾಗಿ ಇದಕ್ಕೇ ಹಾಕಿ ಸೇರಿಸ್ತಾ ಇದ್ದೀನಿ. ಅದ ನೋಡ್ಕೊಳ್ಳಿ, ಕೆಲವೊಬ್ಬರು ಮನೆಯಲ್ಲಿ ಗಟ್ಟಿ ಸಾಂಬಾರು ಇಷ್ಟಪಡ್ತಾರೆ, ಕೆಲವೊಬ್ಬರು ಮನೆಯಲ್ಲಿ ಸ್ವಲ್ಪ ತೆಳುವಾಗಿ ಸಾಂಬಾರು ಇಷ್ಟಪಡ್ತಾರೆ. ನಿಮಗೆ ಹೇಗೆ ಅನುಕೂಲ ಆ ರೀತಿ ನೀವು ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿವಾಗ ನೀಟಾಗಿ ಮಸಾಲೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಕುದಿ ಚೆನ್ನಾಗಿ ಕುದಿ ಬರಲಿಕ್ಕೆ ಇಟ್ಟಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬೇಕಿದ್ದರೆ ಹಾಕ್ಕೋಬೋದು, ನಾನು ಇದಕ್ಕೆ ಬೆಲ್ಲನ ಸೇರಿಸಿಲ್ಲ.
ಇದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಏನಾದರೂ ಒಂದು ಪಲ್ಯನೂ ಸಹ ಮಾಡೋಣ ಅಂತ ಬೇರೆ ಒಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀನಿ. ಪಲ್ಯಕ್ಕೆ ನಾನು ಈ ಕಡೆ ಆಲ್ರೆಡಿ ಸ್ಟೀಮ್ ಕುಕ್ ಮಾಡಿ ಒಂದು ಸ್ವಲ್ಪ ಎಲೆಕೋಸನ್ನ ಬೇಯಿಸಿ ಇಟ್ಕೊಂಡಿದ್ದೆ, ಸ್ಟೀಮ್ ಕುಕ್ ಮಾಡಿ ಇಟ್ಕೊಂಡಿದ್ದೆ. ಬೇಗನೆ ಆಗಿಬಿಡುತ್ತೆ, ಹಾಗೆ ಎಣ್ಣೆನೂ ಸಹ ಕಡಿಮೆ ಹಿಡಿಯುತ್ತೆ ಈ ರೀತಿ ಸ್ಟೀಮ್ ಕುಕ್ ಮಾಡಿ ಬೇಯಿಸಿದ್ರೆ. ನಾವು ಯೂಶ್ವಲಿ ಕ್ಯಾಬೇಜ್ ಮತ್ತು ಬೇಳೆ ಬಸ್ಸಾರು ಮಾಡಿದಾಗ ಪಲ್ಯ ಬರುತ್ತೆ ನೋಡಿ, ಅದೇ ರೀತಿ ಟೇಸ್ಟ್ನಲ್ಲಿ ಇರುತ್ತೆ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಪೌಡರು, ಸ್ವಲ್ಪ ಕಡಲೆಬೇಳೆ, ಬೆಳ್ಳುಳ್ಳಿ ಎಲ್ಲ ಸೇರಿಸಿ ಒಂದು ಅರ್ಧ ಈರುಳ್ಳಿನ ಇದಕ್ಕೂ ಸಹ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಇವಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಕ್ಯಾಬೇಜ್ನ ಸ್ಟೀಮ್ ಕುಕ್ ಮಾಡಿರೋದ್ರಿಂದ ಅದಕ್ಕೆ ಉಪ್ಪನ್ನ ಸೇರಿಸಿಲ್ಲ. ಇವಾಗ ಇದಕ್ಕೆ ರುಚಿಗೆ ಪುಡಿ ಉಪ್ಪನ್ನ ಸ್ವಲ್ಪ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಸ್ಟೀಮ್ ಕುಕ್ ಮಾಡಿ ಬೇಯಿಸಿಟ್ಕೊಂಡಿದ್ದೀನಲ್ಲ ಕ್ಯಾಬೇಜು, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕ್ಯಾಬೇಜ್ ಅಷ್ಟೇ ಹಾಕಿರೋದು. ಕರೆಕ್ಟಾಗಿ ಒಂದು ದಿನಕ್ಕೆ ಪಲ್ಯ ಖಾಲಿ ಆಗುತ್ತೆ ಅಂತ. ಒಂದು ಹತ್ತು ನಿಮಿಷ ಇಡ್ಲಿ ಕುಕ್ಕರ್ನಲ್ಲಿ ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೊಂಡಿದ್ದಿದ್ದು ಅಷ್ಟೇ ನಾನು. ಇದಕ್ಕೂ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಬೇಕಾದ್ರೆ ನೆನಪಾಯಿತು ನನಗೆ, ಖಾರಕ್ಕೆ ಏನೂ ಹಾಕೇ ಇಲ್ವಲ್ಲ ಅಂತ. ಇವಾಗ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಅಷ್ಟಾಗಿ ಟೇಸ್ಟ್ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಪುಡಿ ಇಟ್ಕೊಂಡಿರ್ತೀನಿ, ಮೆಣಸು ಕಾಳಿಂದು ಪುಡಿ, ಅದನ್ನು ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು. ಕೆಲವೊಮ್ಮೆ ಎಷ್ಟೇ ನಾವು ಅಡುಗೆ ಕಲ್ತಿದ್ರೂ ಒಂದೊಂದು ಮರ್ತೋಗ್ಬಿಡುತ್ತೆ. ಇಲ್ಲಿ ನಾನು ಕಾಳು ಮೆಣಸಿನ ಪುಡಿನ ಹಾಕಿದ ನಂತರ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಈರುಳ್ಳಿನೂ ಸಹ ಬೆಂದಿರುತ್ತೆ ಆಲ್ರೆಡಿ, ಇದು ಕ್ಯಾಬೇಜನ್ನು ಸಹ ಬೆಂದಿರುತ್ತೆ, ಜಾಸ್ತಿ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ. ಇಲ್ಲಿ ರೈಸ್ಗೂ ಸಹ ಇಟ್ಟಿದ್ದೀನಿ. ರೈಸ್ ಇನ್ನೇನು ಒಂದು ವಿಸಿಲ್ ಬರಬೇಕು ಅಷ್ಟೇ. ಸಾಂಬಾರು ಸಹ ಚೆನ್ನಾಗಿ ಕುದೀತಾ ಇದೆ ಕುದೀತಾ ಇದೆ ಅಲ್ವಾ. ಈ ಕಡೆ ಇದಕ್ಕೆ ಒಗ್ಗರಣೆಗೆ ನಾನು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದೆ ಹಾಗೆಯೇ ಇದಕ್ಕೂ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಪೌಡರ್ನ ಒಂದು ಸ್ಪೂನ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ಇಂಗು ಬೇಕಿದ್ದರೆ ಹಾಕ್ಕೋಬೋದು. ಹಾಗೆ ಒಂದು ಎರಡು ಮೂರು ಆಗುವಷ್ಟು ಒಣಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೂ ಒಂದು ಅರ್ಧ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದ ಹಾಗೆಯೇ ಈ ಬಿಸಿಯಾಗಿರೋವಂಥ ಒಗ್ಗರಣೆನ ತೆಗೆದು ಚೆನ್ನಾಗಿ ಕುದೀತಾ ಇರೋವಂಥ ಅವರೆಕಾಳು ಆಲೂಗೆಡ್ಡೆ ಮಸಾಲೆ ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಅವರೆಕಾಳು ಮಸಾಲೆ ಸಾಂಬಾರು ರೆಡಿ. ನಮ್ಮ ಮನೆಯಲ್ಲಿ ಈ ವರ್ಷದ ಮೊದಲನೇ ಅವರೆಕಾಳು ನಾನು ಟೇಸ್ಟ್ ಮಾಡ್ತಾ ಇರೋದು ಇದು, ತಂದೇ ಇರಲಿಲ್ಲ. ಸೊ ಮೊನ್ನೆ ಹೋಗಿ ಮಾರ್ಕೆಟ್ಗೆ ಒಂದು ಕೆ ಜಿ ಅವರೆಕಾಯಿನ ತೊಗೊಂಡು ಬಂದು ಇವತ್ತು ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಕಾಳನ್ನು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೀನಿ. ನನಗೆ ಮೆಂತ್ಯ ಸೊಪ್ಪು ಮತ್ತು ಅವರೆಕಾಳು ಬಾತ್ ಅಂದರೆ ತುಂಬಾ ಇಷ್ಟ. ಅದನ್ನು ನೆಕ್ಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ.
ಸೊ ನೋಡಿ, ಚೆನ್ನಾಗಿ ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿದೆ ಸಾಂಬಾರು. ಹದ ನೋಡ್ಕೊಳ್ಳಿ ನಿಮಗೆ ಕನ್ಸಿಸ್ಟೆನ್ಸಿ. ನನ್ನ ಮನೇಲಿ ಸ್ವಲ್ಪ ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಆ ಹದದಲ್ಲಿ ನಾನಿವತ್ತು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಕಲರ್ಫುಲ್ಲಾಗಿ ಬಂದಿದೆ, ನೋಡ್ತಾ ಇದ್ರೇ ಬಾಯಲ್ಲಿ ನೀರುರುತ್ತೆ. ಅನ್ನ ಏನಾದರೂ ಇದ್ದರೆ ಅನ್ನ ಒಂದು ತುತ್ತು ಜಾಸ್ತಿ ತಿಂತಾರೆ. ಇಲ್ಲ ನೀವು ಮುದ್ದೆ ಜೊತೆ ಕಾಂಬಿನೇಷನ್ ಮಾಡ್ಕೋತೀರಾ ಅಂದರೆ ಅದಕ್ಕೂ ಸೂಪರಾಗಿರುತ್ತೆ. ಪಲ್ಯ ಮಾಡಿದ್ದೀನಿ, ಸಾಂಬಾರು ರೆಡಿಯಾಗಿದೆ, ಅನ್ನನೂ ರೆಡಿಯಾಗಿದೆ. ಜೊತೆಗೆ ಒಂದು ಮಸಾಲೆ ಮಜ್ಜಿಗೆ ಇದ್ದರೆ ಚೆನ್ನಾಗಿರುತ್ತಲ್ವ, ಮಧ್ಯಾಹ್ನದೊತ್ತು ತುಂಬ ಹೆವಿ ಬಿಸಿಲು, ಹಾಗಾಗಿ ಮಸಾಲೆ ಮಜ್ಜಿಗೆನೂ ಸಹ ರೆಡಿ ಮಾಡಿದ್ದೀನಿ. ಇಲ್ಲಿ ಲಂಚ್ಗೆ ಪ್ಲೇಟ್ನೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಅನ್ನ ಮತ್ತು ಪಲ್ಯ, ಸಾರು, ಮಸಾಲೆ ಮಜ್ಜಿಗೆ ಮತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿದ್ದು ಉಳಿದಿತ್ತು, ಹಾಗಾಗಿ ಅದನ್ನು ಸಹ ಒಂದು ಇಡ್ತಾಯಿದ್ದೀನಿ. ಜೊತೆಗೆ ಸೌತೆಕಾಯಿ ಹಾಗೆ ಕ್ಯಾರೆಟ್ ಸಲಾಡ್ಗೆ ಅಂತ. ನಾನಿದು ಪ್ರದೀಪ್ಗೆ ಲಂಚ್ ಕೊಡ್ತಾ ಇರೋದು. ಅವ್ರು ಉಪ್ಪಿನಕಾಯಿ ಅಷ್ಟಾಗಿ ಇಷ್ಟಪಡಲ್ಲ, ಹಾಗಾಗಿ ನಾನಿಲ್ಲಿ ಉಪ್ಪಿನಕಾಯಿನ ಹಾಕಿಲ್ಲ. ಉಪ್ಪಿನಕಾಯಿ ಮತ್ತು ಹಪ್ಪಳ ಇದ್ರಂತೂ ಪರ್ಫೆಕ್ಟ್ ಲಂಚ್. ಇದಕ್ಕಿಂತ ರುಚಿಯಾಗಿರುವಂಥ ಲಂಚ್ ಬೇಡ ಅಂತ ಅನಿಸುತ್ತೆ. ಇವತ್ತಾಗಿತ್ತು ನಮ್ಮನೆಯ ಲಂಚ್ ಕುಕ್ಕಿಂಗ್ ವ್ಲಾಗು. ಮತ್ತೆ ನಾಳೆ ಸಿಗ್ತೀನಿ.